ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 28. ವಸಿಷ್ಠ ಮೈಥಿಲಿಯ ಮದುವೆ ಅದ್ಧೂರಿಯಾಗಿ ಏನೋ ಆಗಿತ್ತು. ಆದರೆ ಇಬ್ಬರ ಮನದಲ್ಲೂ ನೋವೇ ತುಂಬಿತ್ತು. ಅವಳಾಡಿದ ಮಾತಿಗೆ ಅವ ನಿರ್ಭಾವುಕನಾದರೆ ಅವಳು ಎಲ್ಲವ ತೊರೆದು ಹೋಗುವ ನೋವಲ್ಲಿದ್ದಳು. ಮದುವೆ ಆಗಿ ವಸಿಷ್ಠನ ಮನೆಗೆ ಗೃಹ ಪ್ರವೇಶ ಮಾಡುವಾಗ ದೀಕ್ಷಾ ಆರತಿ ಮಾಡಲು ಬಂದಳು. ನಗು ನಗುತ್ತಾ ಆರತಿ ಎತ್ತುವಾಗ ಅದೆಲ್ಲಿತ್ತೋ ಹಲ್ಲಿಯೊಂದು ಆರತಿ ತಟ್ಟೆಗೆ ಬಿದ್ದು ಬಿಟ್ಟಿತು. ಹೆದರಿದ ದೀಕ್ಷಾ ಆರತಿ ತಟ್ಟೆ ಕೈ ಬಿಟ್ಟಳು. ಅಯ್ಯೋ, ಇದೇನು ಅಪಶಕುನ ವಸುಂಧರ, ಸೊಸೆ ಮನೆಯೊಳಗೆ ಬರುವ ಮುನ್ನ ಆರತಿ ತಟ್ಟೆ ಬಿದ್ದುಬಿಡ್ತಲ್ಲ ಎಂದು ಯಾರೋ ಒಬ್ಬರು ಜೋರಾಗಿ ಹೇಳಿದರು. ಬರ್ತಿದ್ದಾಗೆಯೇ ಈ ಚಂದ, ಇನ್ನು ಈ ಮನೆಗೆ ಏನೇನು ಕಾದಿದೆಯೋ ಎಂದರು ಮಗದೊಬ್ಬರು. ಈಗಷ್ಟೇ ನೋವ ತಹಬದಿಗೆ ತಂದುಕೊಂಡವಳಿಗೆ ಅವರ ಮಾತುಗಳು ಈಟಿಯಂತೆ ಚುಚ್ಚಿದವು. ಕಣ್ತುಂಬಿಕೊಂಡು ತಲೆ ಬಗ್ಗಿಸಿ ಬಿಕ್ಕತೊಡಗಿದಳು. ಎಲ್ಲ ಸುಮ್ಮನಿರಿ, ಏನೋ ಕಾಗೆ ಕೂರೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಸಮ ಅಂತೆ. ಅದು ಗ್ರಿಪ್ ತಪ್ಪಿ ಬಿದ್ದಿದೆ, ದೀಕ್ಷಾ ಕೈ ತಪ್ಪಿ ಬೀಳಿಸಿದಾಳೆ ಅಷ್ಟೇ, ಅದಕ್ಕೆ ನನ್ನ ಮೊಮ್ಮಗಳು ಕಾರಣ ಅಲ್ಲ ಎಂದು ಗದರಿದ ವಸು ತಾವೇ ಮತ್ತೊಂದು ಆರತಿ ತಂದು ದೀಕ್ಷಾ ಕೈಗಿಟ್ಟರು. ನೋಡು ಮೈಥಿಲಿ, ನಮ್ಮನೆಯ ಮಹಾಲಕ್ಷ್ಮಿ ನೀನು, ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ನಗ್ತಾ ಇದ್ರೆ ಮಾತ್ರ ಈ ಮನೆಯೂ ನಗೋದು ಎಂದು ಅವಳ ಕಣ್ಣೊರೆಸಿದರು. ಬ್ರದರ್ ಎಂದು ತಟ್ಟೆ ಚಾಚಿದಾಗ 2000ದ ಮೂರ್ನಾಲ್ಕು ನೋಟು ಅವಳ ತಟ್ಟೆಗೆ ಹಾಕಿದ. ಚೋಟು, ನೀನು ಇಲ್ಲಿ ನಿಂತ್ಕೋ, ಮೈಥಿಲಿ ದೇವರಿಗೆ ದೀಪ ಹಚ್ಚು ಎಂದಾಗ ದೇವರ ಮುಂದೆ ದೀಪ ಹಚ್ಚಿ ಕೈ ಮುಗಿದು ನಿಂತಳು. ನಾನೇನು ಪಾಪ ಮಾಡಿದ್ದೆ, ಯಾವ ಜನ್ಮದಲ್ಲಿ ಯಾರ ಊಟ ಕಿತ್ತುಕೊಂಡಿದ್ದೆ, ಯಾಕಿಷ್ಟು ನೋವು ಕೊಡ್ತಿದೀಯ ದೇವ್ರೆ? ಅಪ್ಪನ ಮನೆಯಲ್ಲಿ ಆದ ನೋವೇ ತಡೆಯೋಕ್ಕಾಗಲಿಲ್ಲ, ಇನ್ನು ಇಲ್ಲಿಗೆ ಕಾಲಿಡುವ ಮುನ್ನವೇ ಇಲ್ಲಿಯೂ ನಿನಗೆ ನೋವು ಕಟ್ಟಿಟ್ಟ ಬುತ್ತಿ ಅಂತ ತೋರಿಸ್ತಿದೀಯ. ಪ್ಲೀಸ್ ಕಣಪ್ಪ, ನನ್ನ ಜೀವ ಹೋದರೂ ಪರವಾಗಿಲ್ಲ, ಆದರೆ ನನ್ನ ಕಾರಣದಿಂದ ಮತ್ತಾರಿಗೂ ನೋವಾಗದಿರಲಿ ಎಂದು ಬೇಡಿದಳು. ಮೈಥಿಲಿ, ನೀನು ಹೋಗಿ ದೀಕ್ಷಾ ರೂಮಲ್ಲಿ ಮಲ್ಕೋ, ಸಂಜೆಗೆ ರಿಸೆಪ್ಷನ್ ಇರೋದು ಎಂದು ವಸು ಹೇಳಿದಾಗ ತಲೆ ಆಡಿಸಿದಳು. ಇಬ್ಬರೂ ತಮ್ಮ ತಮ್ಮ ಭಾರವಾದ ಬಟ್ಟೆಗಳ ಬದಲಾಯಿಸಿ ಹಾಸಿಗೆ ಮೇಲೆ ಉರುಳಿದರು. ಎಲ್ಲಿಂದ ಎಲ್ಲಿಗೆ ಹೋದರೂ ನನ್ನ ಜೀವಕ್ಕೆ ನೆಮ್ಮದಿಯೇ ಇಲ್ಲ ಎಂದು ಅವಳ ಮನ ರೋದಿಸಿದರೆ ಯಾವ ಹುಡುಗಿಯರೂ ಸರಿಯಿಲ್ಲ, ಎಲ್ಲ ಒಂದೇ ಎಂದು ಅವನ ಮನ ಗೊಣಗುತ್ತಿತ್ತು. ಇಬ್ಬರೂ ಏನೇನೋ ಯೋಚಿಸುತ್ತಲೇ ಮಲಗಿಬಿಟ್ಟರು. ಮೈಥಿಲಿ ಪುಟ್ಟ, ಏಳಮ್ಮ ಎಂದು ವಸುಂಧರಾ ಅವರೇ ಬಂದು ಮೈಥಿಲಿಯ ಏಳಿಸಿ ಅಲ್ಲೇ ಇದ್ದ ಕೆಲವರಿಗೆ ಅವಳನ್ನು ತಯಾರು ಮಾಡಲು ಹೇಳಿ ಹೋದರು. ಇತ್ತ ವಸಿಷ್ಠ ಕೂಡ ಅವಳ ಸೀರೆಗೊಪ್ಪುವ ಕೋಟ್ ಧರಿಸಿದ್ದ. ಆದರೆ ಕನ್ನಡಿ ಮುಂದೆ ನಿಂತು ತಲೆ ಬಾಚುತ್ತಿದ್ದವನಿಗೆ ಅದೇನೆನ್ನಿಸಿತೋ, ಇಷ್ಟು ಹೊತ್ತು ಹೊದ್ದಿದ್ದ ಬೇಸರದ ಮುಖವಾಡ ತೆಗೆದು ನಕ್ಕ ನಕ್ಕ, ಪೂರ್ತಿ ರೂಮ್ ಮಾರ್ತನಿಸುವಂತೆ ನಕ್ಕ.
ಫಂಕ್ಷನ್ ಒಂದು ರೀತಿ ಗ್ರ್ಯಾಂಡಾಗಿಯೇ ಇತ್ತು. ವಸಿಷ್ಠನ ಹೋಟೆಲ್ನಲ್ಲಿ ಕೆಲಸ ಮಾಡುವವರೆಲ್ಲರಿಗೂ ಅವನೇ ಖುದ್ದಾಗಿ ಆಮಂತ್ರಣ ನೀಡಿದ್ದ. ಇನ್ನೂ ತಮ್ಮ ಬ್ಯುಸಿ ಲೈಫಲ್ಲಿ ಮದುವೆಗೆ ಬರಲಾರದೇ ಇದ್ದವರು ಈಗ ರಿಸೆಪ್ಷನ್ಗೆ ಬಂದಿದ್ದರು. ಮೈಥಿಲಿಯ ಪುಣ್ಯಕ್ಕೆ ವಿರಾಟ್ ಬಂದಿರಲಿಲ್ಲ. ಚೋಟು, ಎಷ್ಟು ಲಕ್ಷಣವಾಗಿ ಕಾಣ್ತಿದೀಯ ಗೊತ್ತಾ, ಮದುವೆಯಲ್ಲಿ ಯಾಕೆ ಹಾಗೆ ಮುಖ ಗಡಿಗೆ ಮಾಡಿಕೊಂಡಿದ್ದೆ ಎಂದು ಮೊಮ್ಮಗನ ಹಣೆಗೆ ಮುತ್ತಿಟ್ಟು ನುಡಿದರು ವಸು. ಯಾಕೆ ವಸು, ನಾನು ಕೋಪ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಲ್ವಾ, ನಿನ್ನ ಗಂಡ ನರಹರಿ ಮಾತ್ರ ಚಂದ ಕಾಣೋದಾ ಎಂದು ರೇಗಿಸಿದ್ದ. ನನ್ ಬಿಡು, ನಿನ್ನ ಹೆಂಡತಿ ನೋಡು, ಯಾವ ಸೀರೆ ತೊಟ್ಟರೂ ಒಳ್ಳೆ ದೇವತೆ ಥರ ಕಾಣ್ತಾಳೆ ಎಂದಾಗ ತನ್ನ ಕಣ್ಣ ಬಾಗಿಲ ಕಡೆಗೆ ತಿರುಗಿಸಿದ. ನಿಜಕ್ಕೂ ದೇವತೆ ಅವಳು. ಅವಳ ನೋಡುತ್ತಾ ಮೈ ಮರೆತವನ ಕೈ ತಟ್ಟಿ, ಸುತ್ತ ಜನ ಇದ್ದಾರೆ, ನಾಳೆವರೆಗೂ ಅವಳು ನಿನ್ನ ಕೈಗೆ ಸಿಗಲ್ಲ ಬಿಡು ಎಂದು ತಾವು ಅವನ ಕಾಡಿಸಿ ನಕ್ಕು ಹೋದರು ವಸು. ಸರ್, ಯಾಕೆ ನಗ್ತಿದ್ದೀರಾ, ಸೀರೆ ಚಂದ ಇಲ್ವಾ ಎಂದಳು ತನ್ನನ್ನೊಮ್ಮೆ ನೋಡಿಕೊಂಡು. ತನ್ನ ನೋಡಿ ನಗಲು ಕಾರಣ ಅವಳು ಚೆನ್ನಾಗಿ ಕಾಣುತ್ತಿಲ್ಲ ಎಂದುಕೊಂಡಳು. ಜೀವನದಲ್ಲಿ ಫಸ್ಟ್ ಟೈಮ್ ಮದುವೆ ಆಗ್ತಿದ್ದೀನಿ ಹೆಂಡತಿ, ಅದು ಯಾರನ್ನ, the miss universe ಅಂದಮೇಲೆ ಮುಖದಲ್ಲಿ ಇಷ್ಟಾದರೂ ನಗು ಇರಬೇಕಲ್ವಾ ಎಂದು ವ್ಯಂಗ್ಯ ನಗೆ ನಕ್ಕ. ಮತ್ತೆ ಬೆಳಗ್ಗೆ ಮದುವೆ ಶಾಸ್ತ್ರ ಮಾಡುವಾಗ ಯಾಕೋ ಮುಖ ಗಂಟಾಕಿ ಕೂತಿದ್ರಿ ಎಂದವಳ ಬಳಿ ಎಳೆದುಕೊಂಡು, ಎಲ್ಲದಕ್ಕೂ ನೀನೇ ಕಾರಣ, ಇವಾಗ ನಾನು ನಗ್ತಿರೋದಕ್ಕೂ ನನ್ನ ಎನಿಮಿ ಹೊಟ್ಟೆ ಹುರ್ಕೊಳ್ಳಿ ಅಂತ, ಸೊ ಜಸ್ಟ್ ಸ್ಮೈಲ್ ಎಂದ. ಅವಳು ಬಲವಂತದಿ ತುಟಿ ಅರಳಿಸಿದಳು. ಗುಡ್, ಕೀಪ್ it up, ನಾಳೆ ನೈಟ್ವರೆಗೂ ಹೀಗೆ ನಗ್ತಿರು, ಆಮೇಲೆ ಅಳೋದು ಇದ್ದೇ ಇದೆ ಎಂದು ಅವಳ ಕಿವಿಯಲ್ಲಿ ಉಸುರಿದ. ಆಗಷ್ಟೇ ಅರಳಿದ್ದ ಅವಳ ತುಟಿಗಳು ಮುದುಡಿದವು. ಯಾಕಾಗಿ ಈ ನೋವು ಎಂದು ಸ್ವತಃ ಅವಳಿಗೂ ಗೊತ್ತಿಲ್ಲ. ಅರಳಿದ್ದ ಅವಳ ತುಟಿಗಳು ಅದುರುತ್ತಿರುವುದು ನೋಡಿದವನಿಗೆ ಅವಳು ಅಳುವ ಕಂಟ್ರೋಲ್ ಮಾಡುತ್ತಿರುವುದು ತಿಳಿಯಿತು. ಆದರೂ ಏನೂ ಹೇಳದೆ ಮೌನಿಯಾದ. ನಿನ್ನೆ ಕೇಳಲು ಹೋಗಿ ಅಲ್ಲವೇ ಬಾಯಿ ತುಂಬ ಬೈಸಿಕೊಂಡಿದ್ದು. ಕಂಗ್ರಾಟ್ಸ್ ಮಿಸ್ಟರ್ ವಸಿಷ್ಠ ಎಂದು ಬಂದವರೆಲ್ಲ ವಿಶ್ ಮಾಡಲು ತಾನೂ ಕಿರುನಕ್ಕ. ಅವನು ಪರಿಚಯ ಮಾಡಿದವರಿಗೆ ತಾನೂ ನಗೆ ನೀಡಿದಳು. ಆದರೂ ಅವಳ ಕಣ್ಣು ಮನೆಯ ಗೇಟ್ನತ್ತ ಇತ್ತು, ತನ್ನ ಮನೆಯವರಿಗಾಗಿ. ಯಾರನ್ನು ಹುಡುಕ್ತಿದೀಯಾ? ನಿನ್ನ ಸೋ ಕಾಲ್ಡ್ ಲವ್ವರಾ? ಅವನು ಬರಲ್ಲ ಬಿಡು, ಬೆಳಗ್ಗೆ ಮಾಡಿದ ಅವಮಾನನೇ ಜಾಸ್ತಿ ಆಗಿದೆ ಅವನಿಗೆ ಎಂದಾಗ ಅವನ ಮುಖ ನೋಡಿದಳು. ವ್ಯಂಗ್ಯ ಬಿಟ್ಟರೆ ಒಂದಿನಿತೂ ಕರುಣೆ ಇರಲಿಲ್ಲ ಅವನ ಮುಖದಲ್ಲಿ. ಪಟ್ಟನೆ ಉದುರಿದ ಕಣ್ಣೀರು ತೊಳೆದುಕೊಂಡಳು. ವಸು, ಇನ್ನೂ ಎಷ್ಟೊತ್ತು, ನನಗೆ ಸಾಕಾಯಿತು ಎಂದು ಜೋರಾಗಿ ಕರೆದ. ತಕ್ಷಣ ಅಲ್ಲಿಗೆ ಬಂದು, ಇನ್ನೊಂದು ಸ್ವಲ್ಪ ಹೊತ್ತು ಸುಮ್ಮನಿರೋ, ಎಲ್ಲ ಬಂದು ಹೋದರು ಎಂದಾಗ ಸುಮ್ಮನೆ ಉಳಿದ. ಅವನ ಹೋಟೆಲ್ ಸಿಬ್ಬಂದಿ ಎಲ್ಲ ಬಂದಿದ್ದರು. ಅವಳು ಅತಿಯಾಗಿ ಒಡನಾಡುವ ಅಡುಗೆಯ ಅಮ್ಮ ನರ್ಮದಾ ಕೂಡ ಬಂದಿದ್ದರು. ನಮಸ್ತೆ ಅಮ್ಮ ಎಂದು ಕೈ ಮುಗಿದು ಅವರ ಮಾತನಾಡಿಸಿದಳು. ಚೆನ್ನಾಗಿದೆಯಾ ಮೈಥಿಲಿ ಎಂದು ಆಪ್ತೆಯಿಂದ ಕೇಳಿದರು. ಅದೇ ಖುಷಿ ಅವಳಿಗೆ. ಅವಳಿಗೆ ಪ್ರೀತಿ ನೀಡುವವರು ಬೆರಳೆಣಿಕೆಯಷ್ಟು ಜನರಷ್ಟೇ. ಹಾಂ ಅಮ್ಮ ಎಂದು ತಲೆ ಆಡಿಸಿದಳು. ಮತ್ತೆ ಒಂದಷ್ಟು ಹೊತ್ತು ಮಾತನಾಡಿ ಹೋದರು. ಎಲ್ಲ ಸೌಖ್ಯವಾಗಿ ಆಯಿತು. ಅವನ ಬಾಯಿಂದ ಆಗಾಗ ಕಟು ಮಾತು ಬಂದರೂ ಅವಳಿಗೆ ಅವೆಲ್ಲ ಸಹಜವಾಗಿವೆ.
ಮೈಥಿಲಿ, ಇವತ್ತೂ ಹೋಗಿ ದೀಕ್ಷಾ ರೂಮಲ್ಲೇ ಮಲಗು. ನಾಳೆ ಒಂದು ಸಣ್ಣ ಪೂಜೆ ಇದೆ, ಅದಾದಮೇಲೆ ನೀನು ನಿನ್ನ ಗಂಡನ ಕೋಣೆಗೆ ಹೋಗುವಂತೆ ಎಂದಾಗ ಅವಳ ಕಣ್ಣುಗಳು ವಸಿಷ್ಠನ ನೋಡಿದರೆ ಅವಳ ಬುದ್ಧಿ ಅವನು ನಾಳೆ ರಾತ್ರಿಯವರೆಗೂ ನಗ್ತಿರು ಎಂದ ಮಾತುಗಳ ನೆನೆಸಿತ್ತು. ಸರಿ ಅಜ್ಜಿ ಎಂದು ತಲೆ ಆಡಿಸಿ ಕೋಣೆಗೆ ನಡೆದಳು. ಅಂದು ನೆಮ್ಮದಿ ನಿದ್ರೆ ಬಂದಿತ್ತು ಅವಳಿಗೆ. ಕಾರಣ ಜೀವನದಲ್ಲಿ ಮೊದಲ ಬಾರಿಗೆ ಹಾಸಿಗೆಯ ಮೇಲೆ ಉರುಳಿದ್ದಾಳೆ ಅವಳು. ಅದು ಯಾರದೂ ವ್ಯಂಗ್ಯ ಇಲ್ಲದೆ, ಚುಚ್ಚು ಮಾತುಗಳಿಲ್ಲದೆ. ಅತ್ತಿಗೆ, ನಿಮಗೆ ನಿಮ್ಮ ಗಂಡನ ಬಗ್ಗೆ ಕನಸುಗಳು ಯಾವ ಥರ ಇದ್ವು ಎಂದು ಕುತೂಹಲದಿಂದ ಕೇಳಿದಳು. ಇಲ್ಲ ಎಂದು ಒಂದೇ ಪದದಲ್ಲಿ ಹೇಳಿದರೂ ಅವಳ ಮನ ತನ್ನವನ ಬಗ್ಗೆ ಕನಸುಗಳ ನೆನೆದಿತ್ತು. ಅಯ್ಯೋ ಹೋಗಿ ಅತ್ತಿಗೆ, ಎಲ್ಲ ಹುಡುಗಿರ್ಗೂ ತುಂಬ ಆಸೆ ಇರುತ್ತೆ ಅಲ್ವಾ ಎಂದವಳ ಮಾತುಗಳು ಓಡುವಾಗ, ಲೇ ಬಾಯ್ಬಡಿಕಿ, ಅವಳಿಗೆ ಸುಸ್ತಾಗಿದೆ, ಮಲಗಲಿ ಬಿಡೆ ಎಂದು ಕೂಗಿದರು ವಸು. ತಕ್ಷಣ ಸುಮ್ಮನೆ ಮಲಗಿದಳು ದೀಕ್ಷಾ. ಆದರೂ ಪಿಸುನುಡಿಯಲ್ಲಿ, ಹೇಳಿ ಅತ್ತಿಗೆ. ಬೇಡ, ಗುಡ್ ನೈಟ್, ಮತ್ತೆ ಯಾವಾಗಾದರೂ ಮಾತಾಡೋಣ, ನೀವು ಮಲಗಿ, ನಾಳೆ ಅಣ್ಣ ನಿಮಗೆ ನಿದ್ದೆ ಮಾಡೋಕೆ ಬಿಡಲ್ಲ ಎಂದು ಛೇಡಿಸಿ ಕಣ್ಮುಚ್ಚಿದಳು. ನಾಳೆ ಇನ್ನೂ ಒಂದೇ ಹೆಜ್ಜೆ ಮುಂದೆ ಹೋಗಿ ಕೆಟ್ಟದಾಗಿ ಮಾತಾಡ್ತಾರೆ. ಇಲ್ಲ ನನ್ನ ದೇಹನ ಅವನ ಇಷ್ಟಕ್ಕೆ ಬಳಸ್ಕೋಬೋದು ಅಷ್ಟೇ ಅಲ್ವಾ? ಬದುಕಿದ್ದು ಸತ್ತಂತೆ ಬದುಕೋದು ಹೊಸದೇನಲ್ಲ ನನಗೆ ಎಂದುಕೊಂಡು ಕಣ್ಮುಚ್ಚಿದವಳ ಕಣ್ಣಿಂದ ಎಡಬಿಡದೆ ಜಾರಿದ ಹನಿ ದಿಂಬು ತೋಯಿಸಿತ್ತು. ನಾಳೆ ನೀನಂದ ಪ್ರತಿ ಮಾತಿಗೂ ಉತ್ತರ ಕೊಡ್ತೀನಿ, ನೀನು ಮಾಡಿದ ಪ್ರತಿ ಆರೋಪಕ್ಕೂ ತಕ್ಕ ಪ್ರತಿ ಉತ್ತರ ನೀಡ್ತೀನಿ. ನೆನ್ಪಿಟ್ಕೋ, ಹೆಣ್ಣು ಅಂದರೆ ಹೇಗೆ ಇರಬೇಕು, ನನ್ನಿಂದ ಎಷ್ಟು ದೂರ ಇರಬೇಕು ಅಂತ ತೋರಿಸ್ತೀನಿ ಎಂದು ಕೋಪದಿ ಬುಸುಗುಟ್ಟುತ್ತವನ ಕೋಪಕ್ಕೆ ಗಡಿಯಾರ ಬಲಿಯಾಗಿತ್ತು. ವಸಿಷ್ಠನ ಮನೆಯಲ್ಲಿ ಮೈಥಿಲಿಯ ಮೊದಲ ದಿನ. ಎಂದೂ ಸೂರ್ಯ ಹುಟ್ಟುವ ತನಕ ಮಲಗಿದವಳಲ್ಲ. ವಸಿಷ್ಠನ ಮನೆಯಲ್ಲೂ ಅಷ್ಟೆ. ಬೆಳಗ್ಗೆ 5ಕ್ಕೆ ಎಚ್ಚರ ಆಗಿತ್ತವಳಿಗೆ. ಮೆಲ್ಲಗೆ ಎದ್ದು ಕೈ ನೋಡಿಕೊಂಡು ಮಂತ್ರ ಪಠಿಸಿ ಕೈ ಕಣ್ಣಿಗೊತ್ತಿಕೊಂಡಳು. ಕೊರಳಲ್ಲಿ ರಾಜಾರೋಷವಾಗಿ ನೇತಾಡುತ್ತಿದ್ದ ಮಾಂಗಲ್ಯ ನೋಡಿ ಮುಖದಲ್ಲಿ ವ್ಯಂಗ್ಯನಗೆ ತಾನಾಗೆ ಮೂಡಿತ್ತು. ಪಕ್ಕದಲ್ಲಿ ಚಿಕ್ಕ ಮಗುವಿನಂತೆ ಮಲಗಿದ್ದ ದೀಕ್ಷಾಳಿಗೆ ಬೆಡ್ಶೀಟು ಒದೆಸಿ ತನ್ನ ಜೊತೆ ಇದ್ದ ಬಟ್ಟೆಯಲ್ಲೇ ಒಂಚೂರು ಒಳ್ಳೆಯ ಸೀರೆ ತೆಗೆದುಕೊಂಡು ಸ್ನಾನಕ್ಕೆ ನಡೆದಳು. ಅವಳು ಸ್ನಾನ ಮುಗಿಸಿ ಕೆಳಗೆ ಹೋಗುವಾಗ 5:30. ಇನ್ನೂ ಯಾರೂ ಎದ್ದಿರಲಿಲ್ಲ. ಆದರೆ ಕೆಲಸದವರು ತಮ್ಮ ಕೆಲಸ ಶುರು ಮಾಡಿಕೊಂಡಿದ್ದರು. ಮೈಥಿಲಿ ಬಂದದ್ದು ಗಮನಿಸಿದ ರೇಖಾ ಅವಳೆಡೆ ಬಂದು, ಇಷ್ಟು ಬೇಗ ಯಾಕೆ ಎದ್ರಿ ಚಿಕ್ಕಮ್ಮೋರೆ, ಎಲ್ಲ 7 ಗಂಟೆ ಮೇಲೆ ಏಳೋದು, ಏನಾದರೂ ಬೇಕಿತ್ತಾ ಎಂದು ಕೇಳಿದಾಗ, ಏನೂ ಬೇಡ ಅಕ್ಕ, ಅದು ನನಗೆ ಬೇಗ ಎದ್ದೇ ಅಭ್ಯಾಸ. ನೀವು ಏನೇನು ಎಲ್ಲೆಲ್ಲಿದೆ ಅಂತ ತೋರಿಸಿದ್ರೆ ನಾನೇ ಅಡುಗೆ ಮಾಡ್ತೀನಿ. ಅದಕ್ಕೂ ಮೊದಲು ಪೊರಕೆ ರಂಗೋಲಿ ಕೊಟ್ಟರೆ ಮನೆ ಶುದ್ಧ ಮಾಡಿ ದೇವರ ಪೂಜೆ ಮುಗಿಸ್ತೀನಿ ಎಂದಾಗ ಒಮ್ಮೆ ಅವಳನ್ನೇ ದಿಟ್ಟಿಸಿದ ರೇಖಾ, ಪರವಾಗಿಲ್ಲ ಅಮ್ಮೋರೆ, ಇವತ್ತು ಪೂಜೆ ಇದೆ, ಇನ್ನೂ ಸ್ವಲ್ಪ ಹೊತ್ತು ಮಲಗಿ, ನಾಳೆಯಿಂದ ಮಾಡುವರಂತೆ ಎಂದಾಗ ತಲೆ ಆಳಿಸಿ, ಇಲ್ಲ ಅಕ್ಕ, ನನಗೆ ಒಮ್ಮೆ ಎಚ್ಚರ ಆದರೆ ಮತ್ತೆ ನಿದ್ದೆ ಬರಲ್ಲ ಎಂದು ಮತ್ತೆ ಅಮ್ಮೋರೆ ಅನ್ಬೇಡಿ ಅಕ್ಕ, ಮೈಥಿಲಿ ಅನ್ನಿ, ನಾನು ನಿಮಗಿಂತ ಚಿಕ್ಕವಳು ಎಂದಾಗ ನಕ್ಕು ಅವಳ ಕೇಳಿದ ವಸ್ತುಗಳ ತೋರಿಸಿದರು ರೇಖಾ. ಮನೆಯೆಲ್ಲ ಶುದ್ಧ ಮಾಡಿ ರಂಗೋಲಿ ಹಾಕಿ ತಾನೇ ಹೂ ಕಿತ್ತು ತಂದು ದೇವರ ಪೂಜೆ ಮಾಡುವಷ್ಟರಲ್ಲಿ 6 ಗಂಟೆ ಮೀರಿತ್ತು. ಆಗ ವಸುಂಧರ ಎದ್ದು ಬರಲು ಅವರ ಮುಂದೆ ಆರತಿ ಹಿಡಿದಳು. ಇವತ್ತು ನಮ್ಮ ಮನೆಗೆ ಕಳೆ ಬಂತು ಎಂದು ಆರತಿ ತೆಗೆದುಕೊಂಡವರಿಗೆ ನಗುವನ್ನು ನೀಡಿ, ಅಜ್ಜಿ ತಿಂಡಿಗೆ ಏನು ಮಾಡಲಿ, ಮತ್ತೆ ಯಾರು ಕಾಫಿ ಕುಡಿತಾರೆ, ಯಾರು ಟೀ ಎಂದಾಗ ನಕ್ಕು, ಇದೆಲ್ಲ ನಾಳೆಯಿಂದ ಮಾಡುವಂತೆ. ಇವತ್ತು ಏನಾದರೂ ಸಿಹಿ ಮಾಡು ಸಾಕು. ಎಲ್ಲ ಟೀ ಕುಡಿತಾರೆ. ಅನನ್ಯ ಒಬ್ಬಳು black tea, Advik coffee, Deeksha green tea, ನನಗೂ ನಿನ್ನ ತಾತನಿಗೂ ಶುಗರ್ಲೆಸ್ ಟೀ. ನಿನ್ನ ಗಂಡ ಏನು ಕೊಟ್ಟರು ಕುಡಿತಾನೆ ಎಂದಾಗ ಅವರಿಗೊಂದು ಮುದ್ದಾದ ನಗೆ ನೀಡಿದಳು. ಸರಿ ಅಜ್ಜಿ, ನಾನು ಮಾಡ್ತೀನಿ ಎಂದು ಅಡುಗೆ ಮನೆ ಹೊಕ್ಕು ಕೈಗೆ ಸಿಕ್ಕ ಕ್ಯಾರೆಟ್ ನೋಡಿ ಕ್ಯಾರೆಟ್ ಹಲ್ವಾ ಮಾಡಿ ಮತ್ತೊಂದು ಥರದ ಪಾಯಸ ಮಾಡಿದಳು. ಅವಳು ಮಾಡುವ ಕಾರ್ಯವೈಖರಿ ನೋಡಿ ಮನದಲ್ಲೇ ಖುಷಿಪಟ್ಟರು ವಸು. ಅಜ್ಜಿ ಸಿಹಿ ಆಯಿತು ಎಂದಾಗ, ಸರಿ ಈಗ ನಿನ್ನ ಗಂಡ ಎದ್ದಿರ್ತಾನೆ, ಅವನಿಗೆ ಕಾಫಿ ಕೊಟ್ಟು ನನ್ನ ರೂಮಿಗೆ ಬಾ, ಅದೇ ನನ್ನ ರೂಮ್ ಎಂದು ಎರಡನೇ ಮಹಡಿಯ ಮೊದಲ ಕೋಣೆ ನಿಮ್ಮದು ಎಂದಾಗ ಸುಮ್ಮನೆ ತಲೆ ಆಡಿಸಿ ರೇಖಾ ಮಾಡಿದ ಕಾಫಿ ಹಿಡಿದು ಹೊರಟಳು. ಒಳಗೆ ಹೋಗಲು ಅಂಜಿಕೆ, ಅವನು ಏನಾದರೂ ಅಂದುಬಿಟ್ಟರೆ ಎಂಬ ಭಯ. ಆದರೂ ಧೈರ್ಯ ಮಾಡಿ ಬಾಗಿಲು ಬಡಿದಳು. ಬನ್ನಿ ಎಂದವ ಕನ್ನಡಿ ಮುಂದೆ ನಿಂತು ಕೂದಲು ಬಾಚುತ್ತಿದ್ದ. ತನ್ನವಳು ಬಂದದ್ದು ಕನ್ನಡಿಯಲ್ಲಿ ಗಮನಿಸಿದವ ಶುಷ್ಕ ನಗೆ ನಕ್ಕ. ಸರ್ ಕಾಫಿ ಎಂದು ಅವನ ಮುಂದೆ ಕಾಫಿ ಕಪ್ ಹಿಡಿಯಲು, ಸರ್ ಅನ್ಬೇಡ, ಇದೇನು ಹೋಟೆಲ್ ಅಲ್ಲ, ಲೇಟೆಸ್ಟಾಗಿ ವಸ್ಸಿ ಅನ್ನು, ಇಲ್ಲ ಓಲ್ಡ್ ಮಾಡೆಲ್ ಥರ ರೀ ಅನ್ನು, ಕೇಳಿಸಿಕೊಂಡವರು ಅದಕ್ಕೂ ಏನಾದರೂ ಹೇಳ್ತಾರೆ ಎಂದು ಕಪ್ ತೆಗೆದುಕೊಂಡು ಗಂಭೀರವಾಗಿ ನುಡಿದರೂ ಮಾತಲ್ಲಿ ವ್ಯಂಗ್ಯ ಇತ್ತು. ಸರಿ ಎಂದು ತಿರುಗುವಳ ಕೈ ಹಿಡಿದು ಎಳೆದ. ಏನು ಸರಿ, ಪಾಠ ಒಂದು ಚೆನ್ನಾಗಿ ತಿಳ್ಕೊ, ಏನಂತ ಕರಿತೀಯಾ ಎಂದಾಗ ಅವನ ಮುಖವನ್ನೇ ನೋಡಿ ರೀ ಅಂತೀನಿ ಎಂದವಳು ತಿರುಗುವಾಗ, ಪರವಾಗಿಲ್ಲ, ಪಾಠ ಬೇಗ ಅರ್ಥ ಮಾಡ್ಕೊಂಡಿದ್ದೀಯ, ಉಳಿದದ್ದು ರಾತ್ರಿಗೆ ಎಂದು ನಕ್ಕ. ಅವನ ಮಾತಿಗೆ ಪ್ರತ್ಯುತ್ತರ ನೀಡದೆ ಅಲ್ಲಿಂದ ನಡೆದಳು. ಅವಳೋದ ದಾರಿಯನ್ನೇ ನೋಡಿದ ವಸಿಷ್ಠ. ವಸು ಅಜ್ಜಿಯ ಹುಡುಕಿ ಅವರ ರೂಮಿಗೆ ಬಂದಳು ಮೈಥಿಲಿ. ಅಜ್ಜಿ ಒಳಗೆ ಬರಲಾ ಎಂದು ಸಂಕೋಚದಿ ಕೇಳಲು, ಹಾಂ ಬಾರಮ್ಮ ಎಂದು ತಾವೇ ಕರೆದುಕೊಂಡು ಬಂದು, ತಗೋ ಇದು ಸೀರೆ ಉಡು, ಮ್ಯಾಚಿಂಗ್ ಬ್ಲೌಸ್ ರೆಡಿಮೇಡ್ ಇದೆ, ಚೋಟು ಕೂಡ ಇದೇ ಬಣ್ಣದ ಜುಬ್ಬ ಹಾಕ್ತಿದ್ದಾನೆ, ಇವತ್ತು ಒಂದಿನ ನಾನು ಕೊಡೋ ಬಟ್ಟೆನೇ ಹಾಕು, ನಾಳೆ ನೀನು ಚೋಟು ಹೋಗಿ ಬೇಕಾದ ಬಟ್ಟೆ ತರುವಿರಂತ್ರಿ ಎಂದು ಒಂದು ಸೀರೆ ಒಂದಷ್ಟು ಒಡವೆ ಕೊಟ್ಟರು. ಬೇಡ ಅಜ್ಜಿ ಎಂದು ಸಂಕೋಚದಿ ಹೇಳಿದಳು. ನಾನು ನಿನಗೆ ಅಜ್ಜಿ ಥರ ಅಂದಮೇಲೆ ಇವೆಲ್ಲ ಮಾಮೂಲಿ, ಇದು ಬೇಗ ಉಟ್ಟು ಅವನನ್ನೂ ಕರೆದುಕೊಂಡು ಬಾ, ಬೇಗ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬರುವಿರಂತ್ರಿ ಎಂದಾಗ ಅವರ ಪ್ರೀತಿಗೆ ಬೇರೇನೂ ಹೇಳದೆ ಹೊರದಳು. ದೀಕ್ಷಾ ಇನ್ನೂ ಮಲಗೇ ಇದ್ದಳು. ಅವಳ ಎಚ್ಚರಿಸಿ ಸ್ನಾನಕ್ಕೆ ಕಳುಹಿಸಿ ತಾನೂ ಸೀರೆ ಉಟ್ಟಳು. ವಾವ್ ಅತ್ತಿಗೆ, ಎಷ್ಟು ಚಂದ ಕಾಣ್ತಿದ್ದೀರ ಗೊತ್ತಾ, ವಾವ್ ಎಂದು ಟವಲ್ನಲ್ಲೇ ಮೈಥಿಲಿ ಅಪ್ಪಿದಳು ದೀಕ್ಷಾ. ದೀಕ್ಷಾ, ನೀವೇನು ಇನ್ನೂ ಟವಲ್ನಲ್ಲೇ ಇದ್ದೀರಾ, ಬಟ್ಟೆ ತೊಟ್ಕೊಳ್ಳಿ, ಪೂಜೆ ಇದೆ ಅಂತೆ ಎಂದು ತಲೆ ಬಾಚುತ್ತಾ ನುಡಿದಳು. ಅಮ್ಮ ಅತ್ತಿಗೆ ನೀವೇನು ನನಗೂ ನೀವು ತಾವು ಅಂದ್ಕೊಂಡು ಅವತ್ತು ನನ್ನ ಮಾನ ಉಳಿಸಿದ್ದೀರ ನೀವು ಎಂದು ಮತ್ತೊಮ್ಮೆ ತಬ್ಬಲು ನಕ್ಕು ಸುಮ್ಮನಾದಳು. ವಸುಂಧರಾ ಅವರ ಮಾತಿನಂತೆ ತಾನೂ ತಯಾರಾಗಿ ವಸಿಷ್ಠನ ರೂಮಿಗೆ ಬಂದಳು ಮೈಥಿಲಿ.
ಸರ್ ಎಂದು ಬಾಗಿಲು ತಟ್ಟಿದಳು. ಬಾಗಿಲು ತೆರೆದವ ಅವಳ ಅಂದ ನೋಡಿ ಒಮ್ಮೆ ಕಳೆದೇ ಹೋದ. ಅವಳ ಹೊಗಳುವ ಮನಸ್ಸಾದರೂ ತಡೆದುಕೊಂಡು ಒಳಬಂದು ಕೈಗೆ ವಾಚ್ ಹಾಕಿಕೊಳ್ಳುತ್ತಾ ನಿಂತ. ಸರ್ ಎಂದು ನಾಲಿಗೆ ಕಚ್ಚಿಕೊಂಡು, ರೀ ಅಜ್ಜಿ ಕರೀತಾ ಇದ್ದಾರೆ, ಬರಬೇಕಂತೆ ಎಂದವಳು ತಿರುವಾಗ, ಸೀರೆ ತುಂಬ ಚೆನ್ನಾಗಿದೆ ಹೆಂಡ್ತಿ, ಯಾರು ದೊಡ್ಡತ್ತೆ ಕೊಡಿಸಿದ್ದಾ ಎಂದ ವ್ಯಂಗ್ಯದಿ. ಅವನಿಗೂ ಗೊತ್ತು ಅವಳ ತವರಿಂದ ಅಷ್ಟು ದುಬಾರಿ ಸೀರೆ ಕೊಡುವುದಿಲ್ಲವೆಂದು. ಅಜ್ಜಿ ವಸು ಅಜ್ಜಿ ಕೊಟ್ಟರು ಎಂದವಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಅವನಿಗೂ ಗೊತ್ತಿದ್ದೂ ಕೇಳುತ್ತಿದ್ದಾನೆಂದು ಅವಳಿಗೆ ಗೊತ್ತಲ್ವಾ, ಅದಕ್ಕೆ. ಹಾಂ ಅಂದ್ಕೊಂಡೆ, ಹರಿದು ಹೋದ ಸೀರೆ, ಮಾಸಿದ ಟಾಪ್, ಕಿತ್ತೋದ ಚಪ್ಪಲಿ ಬಿಟ್ಟರೆ ಇಂತಹ ಬಟ್ಟೆಯೆಲ್ಲ ಎಲ್ಲಿಂದ ಬರಬೇಕು ಅಲ್ವಾ ಎಂದು ಕೊಂಕಾಡಿದ ಅವಳನ್ನೇ ದಿಟ್ಟಿಸಿ. ನಿಮಗಿಷ್ಟ ಇಲ್ಲ ಅಂದರೆ ತೆಗೆದು ಬೇರೆದು ಹಾಕ್ತೀನಿ ಎಂದು ತಲೆ ತಗ್ಗಿಸಿದಳು. ದುಃಖ ಗಂಟಲವರೆಗೂ ಬಂದಿದೆ. ಅಯ್ಯೋ ಹಾಗೇನಾದರೂ ಮಾಡಿಬಿಟ್ಟಿರಾ, ನನ್ನ ಸ್ಟೇಟಸ್ ನೋಡಿ ಜನ ಬಂದಿರೋದು, ನಿನ್ನ ಬಟ್ಟೆ ನೋಡಿ ಮನೆ ಕೆಲಸದವಳು ಅಂದುಕೊಂಡಾರು ಎಂದು ಬೆನ್ನ ಹಿಂದೆ ಕೈ ಕಟ್ಟಿ ನುಡಿದಾಗ ಜಾರಿದ ಕಂಬನಿ ಒರೆಸಿಕೊಂಡು ಹೊರ ನಡೆದಳು. ಹಾಗೇ ಬರುವವಳು ದೀಕ್ಷಾ ಕೋಣೆಗೆ ಹೋಗುವಾಗ ಮತ್ತಷ್ಟು ಮಾತುಗಳು ಕಿವಿಗೆ ಬಿದ್ದವು. ನಿನ್ನೆ ಅಷ್ಟು ಗ್ರ್ಯಾಂಡಾಗಿ ರಿಸೆಪ್ಷನ್ ಇಟ್ಟುಕೊಂಡಿದ್ರೂ ಹುಡುಗಿ ಕಡೆಯವರು ಬಂದಿರಲಿಲ್ವಂತೆ. ಹೌದಾ? ಇವತ್ತು ಪೂಜೆಗೆ ಬಂದ ಹಾಗೆ ಹಾಗಾದರೆ. ಹೌದು ಅಂತೀನಿ, ಅದೆಷ್ಟು ಭಾರ ಆಗಿದ್ಲು ಅವರಿಗೆ. ಮನೆ ಬಿಟ್ಟು ಅಟ್ಟಿದರೆ ಸಾಕು ಅಂತ ಕಾಯ್ತಿದ್ರು. ಇಷ್ಟು ದೊಡ್ಡ ಸಂಬಂಧ ಸಿಕ್ತಲ್ವಾ, ಗಂಟಾಕಿ ಕೈ ತೊಳ್ಕೊಂಡ್ರು. ಅನಿಷ್ಟ ಅಂತೆ, ಹುಟ್ಟು ದರಿದ್ರ ಅಂತೆ ಅವಳು. ಅಪ್ಪನ ಸಾಯುವವರೆಗೂ ಹಾಸಿಗೆ ಹಿಡಿಯೋ ಥರ ಮಾಡಿ ಈಗ ಇಲ್ಲಿಗೆ ಬಂದಿದ್ದಾಳಂತೆ. ಅದ್ಯಾರಿಗೆ ಏನು ಕಾದಿದೆಯೋ, ನಿನ್ನೆ ಬರ್ತಾನೆ ಹಲ್ಲಿ ಬಿದ್ದು ಅಪಶಕುನ ಆಯಿತು ಅಂತೀನಿ. ಹೀಗೆ ಅವರ ಮಾತುಗಳು ಸಾಗುವಾಗ ಇನ್ನೂ ಅಲ್ಲಿ ನಿಲ್ಲುವ ಶಕ್ತಿ ಇಲ್ಲದೆ ತಾನಿದ್ದ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಅಲ್ಲೇ ಕುಸಿದಳು. ದೀಕ್ಷಾ ರೂಮಿನಲ್ಲಿ ಇಲ್ಲದ್ದು ವರವಾಗಿತ್ತು ಅವಳ ಪಾಲಿಗೆ. ಮನ ಹಗುರಾಗುವವರೆಗೂ ಅತ್ತವಳ ನೋವಿಗೆ ಒಂದೂ ಹೆಗಲಿಲ್ಲ, ತಾಯಿಯ ಮಡಿಲೂ ಇಲ್ಲ. ಅಪ್ಪ ಯಾಕಪ್ಪ ನನ್ನ ಉಳಿಸಿದೆ, ಇದೆಲ್ಲ ನೋಡಲಿ ಅಂತಾನ? ನೀನು ಸರಿಯಾಗಿದ್ದು ನಾನು ಸಾಯಬೇಕಿತ್ತು, ಆಗ ಹೀಗೆ ದಿನವೂ ಸತ್ತು ಬದುಕೋದು ತಪ್ತಿತ್ತು ಎಂದು ಹಣೆ ಚಚ್ಚಿಕೊಂಡು ಅತ್ತಳು. ಕನಿಷ್ಠ ಪಕ್ಷ ಸುರಿವ ಕಣ್ಣೀರ ಒರೆಸಲು ಅವಳ ಬಳಿ ಆಸರೆಯ ಕೈ ಇಲ್ಲ. ಅದೆಷ್ಟು ಹೊತ್ತು ಅತ್ತಳೋ ಅಜ್ಜಿಯಿಂದ ಕರೆ ಬಂದಾಗ ಎದ್ದು ಮುಖ ತೊಳೆದು ಮತ್ತದೇ ನಗುವಿನ ಮುಖವಾಡ ಧರಿಸಿ ಹೊರಬಂದಳು. ಮೈಥಿಲಿ ವಸಿಷ್ಠ ಒಟ್ಟಾಗಿ ಬಂದಾಗ ಮೇಡ್ ಫಾರ್ ಈಚ್ ಅದರ್ ಎಂಬಂತೆ ಕಂಡರು. ಇಬ್ಬರ ಮೊಗದ ಮೇಲೂ ತೋರಿಕೆಯ ನಗೆಯಿದೆ. ಇಬ್ಬರೂ ಒಟ್ಟಾಗಿ ಕುಳಿತು ಪೂಜೆ ಮುಗಿಸಿದರು. ಸಣ್ಣ ಪೂಜೆ ಆದ್ದರಿಂದ ತೀರಾ ಹತ್ತಿರದವರು ಮಾತ್ರ ಬಂದಿದ್ದರು. ಪೂಜೆ ಆದ ಮೇಲೆ ಮತ್ತೊಮ್ಮೆ ಎಲ್ಲರ ಆಶೀರ್ವಾದ ಪಡೆದರು. ಮೈಥಿಲಿ, ಎಲ್ಲರಿಗೂ ನೀನು ಮಾಡಿರೋ ಸಿಹಿ ಕೊಡಮ್ಮ, ಆಮೇಲೆ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎಂದಾಗ ತಲೆ ಆಡಿಸಿ ಎಲ್ಲರಿಗೂ ಸರ್ವ್ ಮಾಡಿದಳು. ಏನತ್ತಿಗೆ, ಅಣ್ಣನ ಫೇವ್ರೆಟ್ ಹಲ್ವಾ ಮಾಡಿದ್ದೀರಾ ಎಂದಾಗ ಇಬ್ಬರ ಕಣ್ಣುಗಳು ಬೆರೆತವಾದರೂ ನಗು ವಿನಿಮಯ ಆಗಲಿಲ್ಲ. ದೀಕ್ಷಾ, ತರಲೆ ಬಿಟ್ಟು ಓದೋದು ನೋಡ್ಕೋ ಎಂದು ಗದರಿದರು ರಘುನಾಥ್. ವಸಿಷ್ಠನ ಮುಖದಲ್ಲಿ ಮಾತ್ರ ಬದಲಾಗದ ಭಾವನೆ.
ನಂತರ ಇಬ್ಬರೂ ದೇವಸ್ಥಾನದ ಕಡೆಗೆ ಮುಖ ಮಾಡಿದರು. ಅರ್ಧ ರಾತ್ರಿ ತಲುಪುವವರೆಗೂ ಅವನಿಂದ ಮಾತಿಲ್ಲ. ಅವನ ಮಾತೇ ಬೇಡವೆಂಬಂತೆ ಕಿಟಕಿಯೆಡೆಗೆ ತಿರುಗಿ ಕುಳಿತಿದ್ದಳು ಮೈಥಿಲಿ. ಏನಮ್ಮೋರು ಫುಲ್ ಎಂಜಾಯ್ ಮಾಡ್ತಿದ್ದೀರಾ ಜರ್ನಿನ ಎಂದು ವ್ಯಂಗ್ಯವಾಡಿದ. ಹಾಗೇನಿಲ್ಲ ಸರ್ ಎಂದು ತಲೆ ತಗ್ಗಿಸಿ ಕುಳಿತಳು. ಹಾಗಾದರೆ ಹೇಗೆ ಮೇಡಮ್? ಕೆಲಸದವರ ಥರ ಇರೋ ನಿಮಗೆ ಇನ್ನೊಬ್ಬ ಕೆಲಸಗಾರರು ಅಮ್ಮೋರೇ ಅನ್ನೋ ಥರ ಆಗಿದೆ ಅಂದರೆ ನಿಮ್ಮ ಲೆವೆಲ್ ಚೇಂಜ್ ಆಗಿದೆ ಅಂತ ಅಲ್ವಾ ಎಂದಾಗ ಅವನ ಮೊಗವನ್ನೇ ದಿಟ್ಟಿಸಿದಳು. ಆದರೆ ಅವನ ಮುಖದ ಭಾವನೆ ಅರಿಯದಾದಳು. ಮಾತನಾಡಿ ಪ್ರಯೋಜನ ಇಲ್ಲ ಎಂದು ಅರಿತಾಗ ಮೌನಿಯಾದಳು. ಅವಳಿಂದ ಮಾತು ಬರದೆ ಹೋದಾಗ ಅವನು ತಣ್ಣಗಾದ. ದೇವಸ್ಥಾನ ಬಂದಾಗ ಅವ ಕಾರಲ್ಲೇ ಇದ್ದರೆ ಯಾಕೆ ಎಂದು ಪ್ರಶ್ನೆ ಎತ್ತದೆ ತಾನೇ ಹೋದಳು. ಪ್ರತಿ ದಾರಿಯಲ್ಲೂ ಕಷ್ಟ ಇದ್ದರೆ ಸಹಿಸಬಹುದು ತಂದೆ. ಆದರೆ ಪ್ರತಿ ಹೆಜ್ಜೆಗೂ ನೋವೇ ಇದ್ದರೆ ಬದುಕೋದು ಹೇಗೆ? ನನ್ನಿಂದ ಆದ ತಪ್ಪಾದರೂ ಏನು? ನಾನು ಹುಟ್ಟಿದ್ದೇ ತಪ್ಪು ಅಂತಾದರೆ ನನ್ನ ಹುಟ್ಟಿಗೆ ಕಾರಣ ಇಲ್ವಾ? ಆದಷ್ಟು ಬೇಗ ನನ್ನ ನೋವಿಗೆ ಅಥವಾ ನನ್ನ ಜೀವಕ್ಕೆ ಮುಕ್ತಿ ಕೊಡು ತಂದೆ. ಅದಕ್ಕೂ ಮೊದಲು ಅಪ್ಪ ನಡೆಯೋ ಥರ ಮಾಡು. ಇದೇ ದೇವಸ್ಥಾನಕ್ಕೆ ಬಂದು ಮಂಡಿ ಸೇವೆ ಮಾಡ್ತೀನಿ. ವಸಿಷ್ಠನ ಮನದಲ್ಲಿ ಏನಿದೆಯೋ ಗೊತ್ತಿಲ್ಲ. ನನ್ನಿಂದ ಅವರಿಗೇನೋ ಅಪಕಾರ ಆಗಿದೆಯೋ ಅದು ಗೊತ್ತಿಲ್ಲ. ಯಾಕಿಷ್ಟು ಹಿಂಸೆ ದೇವ? ಎಂತೂ ಇದಕ್ಕೆ ಮುಕ್ತಿ, ಎಲ್ಲದಕ್ಕೂ ಪರಿಹಾರ ಬೇಗ ಕೊಡು ಎಂದು ಕೈ ಮುಗಿದು ಪ್ರಸಾದ ಸ್ವೀಕರಿಸಿ ಅಲ್ಲಿಂದ ಹೋಗಿ ಕುಳಿತಳು. ಮತ್ತೂ ಇಬ್ಬರ ಮಧ್ಯೆ ಮಾತಿಲ್ಲ. ಮನೆ ತಲುಪಿದಾಗ ಅವಳು ಹೊರ ಹೋದರೆ ಅವನು ಎತ್ತಲು ಹೋದ. ಅಜ್ಜಿ ಪ್ರಸಾದ ಎಂದು ಅದನ್ನು ತೆಗೆದುಕೊಂಡು ಈಗ ರೆಸ್ಟ್ ಮಾಡು, ರಾತ್ರಿಗೆ ಶಾಸ್ತ್ರ ಇದೆ ಎಂದಾಗ ತಲೆ ಆಡಿಸಿ ನಡೆದಳು. ಎದುರಿಗೆ ಸಿಕ್ಕ ಅನನ್ಯಗೆ ತಿಳಿನಗೆ ನೀಡಿದಳು. ಎಲ್ಲ ಅಡ್ಜಸ್ಟ್ ಆಗ್ತಿದೆನಾ ಮೈಥಿಲಿ ಎಂದವರ ನೋಡಿ ಆಗ್ತಿದೆ ಅತ್ತೆ ಎಂದು ಮೆಟ್ಟಿಲೇರಿ ನಡೆದಳು. ರಾತ್ರಿ ಅವನು ಬಂದಾಗ ಇಬ್ಬರ ಕೂರಿಸಿ ಊಟ ಮಾಡಿಸಿ ಅವಳ ತಯಾರು ಮಾಡಿದರು. ಎಲ್ಲದಕ್ಕೂ ತಯಾರಿಯಾಗಿದ್ದ ಅವಳ ಮನಸ್ಸು ಕಲ್ಲಾಗಿ ಹೋಗಿತ್ತು. ತನ್ನ ತಾನು ಅವರಿಗೆ ಒಪ್ಪಿಸಿ ಗೊಂಬೆಯಂತೆ ಕುಳಿತಿದ್ದಳು. ಇತ್ತ ಮನವಿಲ್ಲದಿದ್ದರೂ ರೂಮ್ ತಯಾರಿ ಮಾಡಿದ್ದ ಅದ್ವಿಕ್ ಅವಳ ಮೇಲೆ ಇರುವ ಮೋಹ ಅವಳನ್ನು ಬಿಟ್ಟುಕೊಡಲು ಒಪ್ಪುತ್ತಿಲ್ಲ. ಆದರೂ ಅಣ್ಣನಿಗೆ ತಿಳಿಯದಂತೆ ನೋಡಬೇಕೆಂಬ ಬಯಕೆ ಒಳ್ಳೆ ದಿನಕ್ಕಾಗಿ ಕಾಯುತ್ತಿದ್ದಾನೆ. ನೋಡು ಮೈಥಿಲಿ, ವರ್ಷದೊಳಗೆ ಪುಟ್ಟ ಚೋಟು ಬರಬೇಕು ಎಂದು ರೇಗಿಸಿದರು ವಸುಂಧರಾ. ಹುಷಾರು ಮೈಥಿಲಿ, ಅವನು ಚೂರು ಕೋಪಿಷ್ಟ, ನೀನೇ ಅಡ್ಜಸ್ಟ್ ಮಾಡ್ಕೋ ಎಂದರು ಅನನ್ಯ. ಮೊದಲ ಬಾರಿಗೆ ಮೈಥಿಲಿಯ ಜೊತೆ ಮನಬಿಚ್ಚಿ ಮಾತನಾಡಿದರು. ತಲೆ ತಗ್ಗಿಸಿ ನಿಂತವಳ ಮೆಲ್ಲಗೆ ಕರೆತಂದು ವಸಿಷ್ಠನ ಕೋಣೆಗೆ ಕಳಿಸಿದರು Vasundhara. All the best bro ಎಂದು ನಕ್ಕು ಹೊರಬಂದ ಅದ್ವಿಕ್ ಮೈಥಿಲಿಯ ರೂಪ ನೋಡಿ ಮನದಲ್ಲೇ ಮಂಡಿಗೆ ತಿನ್ನುತ್ತಾ ಹೋಗಿದ್ದ. ಪೂರ್ತಿ ಕೋಣೆ ಅಲಂಕಾರದಿಂದ ತುಂಬಿತ್ತು. ಮೆಲ್ಲಗೆ ಅಡಿಯಿಟ್ಟಳು ಮೈಥಿಲಿ ವಸಿಷ್ಠನ ಕೋಣೆಯೊಳಗೆ. ಅಲ್ಲಿದ್ದ ಪ್ರತಿ ಹೂತನ್ನ ನೋಡಿ ನಗುವಂತೆ ಭಾಸವಾಯಿತು ಅವಳಿಗೆ. ನಿನಗಿಂತ ನಾವೇ ಹೆಚ್ಚು, ನಮಗೇ ಬೆಲೆ ಜಾಸ್ತಿ. ನೀನಾರಿಗೂ ಉಪಯೋಗವಿಲ್ಲ, ನಿನ್ನಿಂದ ಯಾರಿಗೂ ಒಳಿತಿಲ್ಲ, ನೀನಾರಿಗೂ ಬೇಕಾಗಿಲ್ಲ ಎಂದು ಕೂಗುವಂತೆ ಕಲ್ಪಿಸಿಕೊಂಡಳು. ಅವಳನ್ನು ಸ್ವಾಗತ ಮಾಡಿದ್ದು ಮಂಚದ ಮೇಲೆ ಕುಳಿತು ಅವಳನ್ನೇ ದಿಟ್ಟಿಸುತ್ತಿದ್ದ ವಸಿಷ್ಠ. ಆ ಕೋಣೆಯಲ್ಲಿ ಅದೆಷ್ಟು ನಿಶಬ್ದ ಇತ್ತು ಎಂದರೆ ಸುನಾಮಿಗೂ ಮುನ್ನ ಇರುವ ಪ್ರಶಾಂತತೆಯಂತೆ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.